ನನ್ನ ಹೆಸರು ಡಾಕ್ಟರ್ ಭಕ್ತಗಿರೀಶ್ ಅಂತ. By profession I am a chemistry professor. ಇದ್ರ ಜೊತೆಗೆ ಒಂದು ಸಿರಿಮನೆ ಪ್ರಾಪರ್ಟೀಸ್ ಅಂತ ಒಂದು ಕಂಪ್ನಿ ಇದೆ ನಮ್ಮದು. ಅದಕ್ಕೆ ನಾನು ಮ್ಯಾನೇಜಿಂಗ್ ಪಾರ್ಟ್ನರು. ನಾನು ಲೇಔಟ್ ಕೂಡ ಮಾಡಿದ್ದೀವಿ. ಆದರೆ ಇವತ್ತೇನು ಕೆ ಸ್ಕ್ವೇರ್ ಮತ್ತು ಸ್ಮಾರ್ಟ್ ಸಿಟಿ ಇದೆ, ಅದರಲ್ಲಿ ಸುನಿಲ್ ಸರು ನಮಗೆ ಭಾಳ ವರ್ಷಗಳ ಸ್ನೇಹಿತರು, ಭಾಳ ಆತ್ಮೀಯ ಗೆಳೆಯರು. ಅವರು ಅವ್ರ ಸ್ನೇಹಿತರೆಲ್ಲ ಸೇರಿ ಇವತ್ತು ಏನೋ ಒಂದು ಕೆ ಸ್ಕ್ವೇರ್ ಮತ್ತು ಸ್ಮಾರ್ಟ್ ಸಿಟಿ ಮಾಡ್ತಾ ಇದ್ದಾರೆ. ಇವರು ಪ್ರೂವ್ ಮಾಡ್ತಕ್ಕಂಥದ್ದೇನಿಲ್ಲ, already it is proven, prove ಮಾಡಿಬಿಟ್ಟಿದ್ದಾರೆ. ಬಟ್ ಇವತ್ತು ಆಫೀಸ್ ಓಪನಿಂಗ್ ಸೆರೆಮನಿ ಇಟ್ಕೊಂಡಿದ್ದಾರೆ. ಆಮೇಲೆ ಬಿಡದಿ ಸುತ್ತಮುತ್ತ, ಇನ್ ಅಂಡ್ ಅರೌಂಡ್ ಬಿಡದಿ ಸುತ್ತಮುತ್ತ ನಮ್ಮ ಸುನಿಲ್ ಸರು ತುಂಬ ಹಾರ್ಡ್ ವರ್ಕ್ ಮಾಡಿ, ಸ್ಮಾರ್ಟ್ ವರ್ಕ್ ಮಾಡಿ ಅಲ್ಲೆಲ್ಲ ತುಂಬ ಹೆಸರು ಮಾಡಿದ್ದಾರೆ. ಇವತ್ತು ಏನು ಒಂದು ಹೊಸ ಆಫೀಸ್ ಮಾಡಿದ್ದಾರೆ. ಎಲ್ಲ ಅವ್ರ ಸ್ನೇಹಿತರುಗಳಿಗೂ, ಅವ್ರ ಪಾರ್ಟ್ನರ್ಸ್ಗೆ I wish them all the very best and I wish them a very success. And ಉತ್ತಮವಾಗಿರ್ತಕ್ಕಂಥ ಪ್ರಾಜೆಕ್ಟನ್ನು ಮಾಡ್ತಾರೆ ಅವರು. ಯಾರೇ ನಮ್ಮ ಸ್ನೇಹಿತರುಗಳು ತೊಗೊಳ್ಳೋಂಥವ್ರಲ್ಲಿ ಈಗ ಏನಾಗುತ್ತೆ ಅಂದರೆ, ರಿಯಲ್ ಎಸ್ಟೇಟಲ್ಲಿ the trust which is something very very important. ಆ ಟ್ರಸ್ಟನ್ನು ಉಳಿಸ್ಕೊಂಬಂದಿರ್ತಕ್ಕಂಥ ಕಂಪ್ನಿ ಮತ್ತು ಟ್ರಸ್ಟನ್ನು ಉಳಿಸ್ಕೊಂಡಿರ್ತಕ್ಕಂಥ ಅವ್ರ ಜೊತೆ ಇರ್ತಕ್ಕಂಥ ಪಾರ್ಟ್ನರ್ಸ್ ಎಲ್ಲರೂ ಆ ಟ್ರಸ್ಟನ್ನು ಉಳಿಸ್ಕೊಂಡಿದ್ದಾರೆ, ಮುಂದೂ ಹಾಗೆ ಇರ್ತಾರೆ. ಯಾರು ಕೂಡ ಬ್ಲೈಂಡಾಗೆ ಇನ್ವೆಸ್ಟ್ ಮಾಡ್ಬೋದು. ಕೆ ಸ್ಕ್ವೇರ್ ಸ್ಮಾರ್ಟ್ ಸಿಟಿನಲ್ಲಿ just blindly they can invest. So ಹಾಗಾಗಿ ಇದೇ ರೀತಿ ಕಂಟಿನ್ಯೂ ಆಗಲಿ. I wish them all the very best.